ಎಚ್ರ ಆಯ್ತೇ ನೋಡ ಅವಾಗೆಲ್ಲ ಫೋನ್ ಮಾಡಿದ್ವಿ ಹೇಗೆ ಬನ್ನಿ ಮಾಡ್ತಾರೆ ಅಂದಷ್ಟು ಎಲ್ಲ ಕೇಳ್ಕೊ ಎಲ್ಲ ಸ್ಟೆಪ್ ಸ್ಟೆಪ್ ಕೂತ್ಕೊಳ್ಳಿ ಹಾಗೆ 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 ಬಾ ಯಾನಂದಮೂರ್ತಿ ವೀರಾವರ್ಣಿಮಾ ಪ್ರತ್ಯ ಸತ್ಯಮ ಸತ್ಯಂ ಗುಣಪತ್ಯಂ ಉದ್ಭಕ್ತಿ ಭುಜ ಮುಚ್ಚತೆ ಯುದ್ಧಶಾಸ್ತ್ರ ಪರಂ ದೇವಂಕೇಶವತರ ಇದು ಪ್ರತಿ ವರ್ಷ ಮಾಪದ ಒಂಬತ್ತನೇ ದಿನದಲ್ಲಿ ಸೂರ್ಯರಶ್ಮಿಯು ಶ್ರೀ ಶ್ರೀಕೇಶವರ ದೇವಾಲಯಕ್ಕೆ ಬಿಂಬ ಮೊದಲು ನವರಂಗಪ್ಪ ಪ್ರವೇಶ ಮಾಡಿ ಆಮೇಲೆ ಸುಕನಾಸಿ ಮಧ್ಯ ಪ್ರವೇಶ ಮಾಡಿ ಶ್ರೀಯವರ ಪಾದವ ಸ್ಪರ್ಶ ಮಾಡಿ ಮೂ ಮಧ್ಯ ನಾಭಿತ ನಾ ಕೇಶವರ ನಾಭಿ ತನಕ ಹೋಗಿ ಮತ್ತೆ ವಾಪಸ್ ಬರೋದು ಆರು ಹತ್ತರಿಂದ ಶುರು ಆದರೆ ಆರು ಇಪ್ಪತ್ತ ಆರು ಮೂವತ್ತು ಆರು ಮೂವತ್ತೈದು ತನಕ ಇದು ವರ್ಷ ನಡೆಯುವಂಥ ಒಂದು ಮಹಾ ಮಹಾ ಕೌತುಕ ಇದು ಪ್ರತಿ ವರ್ಷ ಮೇಷ ಮಾಸ ಒಂಬತ್ತನೇ ದಿನ ಕೇಶವರ ಸ್ಪರ್ಶ ಮಾಡಿ ಎಲ್ಲರೂ ಪುನೀತ್ ರಾಜ ಈ ಸೌಭ ಸೌಭಾಗ್ಯವನ್ನು ನೋಡಿ ಖುಷಿಪಟ್ಟು ಅದರ ಆನಂದವನ್ನು ಸವಿತಾ ಕೇಶವನ ಆಶೀರ್ವಾದ ಪಡೆಯಲಿ ಅಂತ ಕೇಶವನ ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಕ್ಷೀರತೀರ್ಥ ನೈವೇದ್ಯ ಆಗಿದೆ ಕ್ಷೀರವನ್ನು ಪ್ರತಿದಿನ ಆ ದಿನ ಎಲ್ಲರಿಗೂ ಸಮರ್ಪಣೆ ಮಾಡಿ ಮುಂದಕ್ಕೆ ಅಲ್ಲಿ ನನ್ನದು ತಪ್ಪು ನಾನು ನನ್ನ ರಾತ್ರಿ ಹೇಳಲಿಲ್ಲ ಸರಿಸುಮಾರು ಸುಮಾರು ಏಪ್ರಿಲ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು ಅಂದರೆ ಋಷಭ ಮಾಸದ ಒಂಬತ್ತನೇ ದಿನ ಪ್ರತಿ ವರ್ಷ ಸೂರ್ಯ ಸರಿಯಾಗಿ ದೇವಾಲಯದ ನೇರಕ್ಕೆ ಉತ್ತರಾಯಣದಲ್ಲಿ ಹುಟ್ಟುತ್ತೆ ಅದು ಈ ದಿನ ಸಂಭವಿಸಿದೆ ಇದು ಏಪ್ರಿಲ್ ಇಪ್ಪತ್ತೆರಡು ಹಾಗಾಗಿ ಅದು ಸಾಮಾನ್ಯವಾಗಿ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ ಆದರೆ ಕೆಲವು ಕಟ್ಟಡಗಳು ಅಡ್ಡ ಇರೋದರಿಂದ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ನಮಗೆ ಸೂರ್ಯ ಕಾಣುತ್ತೆ ಬಿಂಬ ದರ್ಶನ ಆಗುತ್ತೆ ಆವಾಗ ಸೂರ್ಯ ಸ್ವಲ್ಪ ಮಂಕಾಗಿರುತ್ತೆ ಮುಂದೆ ಆರು ಗಂಟೆ ಹನ್ನೆರಡು ನಿಮಿಷದ ನಂತರ ಸೂರ್ಯ ಮೇಲೆ ಬರ್ತಾ ಪ್ರಖರವಾಗಿ ಕೆಂಪು ಬಣ್ಣದ ಸೂರ್ಯರಶ್ಮಿಗಳು ಚನ್ನಕೇಶವನ ವಿಗ್ರಹದ ಮೇಲೆ ಬೀಳುತ್ತೆ ಆರು ಇಪ್ಪತ್ತರ ತನಕ ಮೇಲೆ ಹೋಗಿ ನಂತರ ದೇವಸ್ಥಾನದ ಅಲ್ಲಿ ನೋಡ್ಬೋದು ನೀವು ಬಾಗಲಗ ನಡುವೆ ಒಂದು ತೊಲೆ ಅಡ್ಡ ಇದೆ ಅದು ಐದು ನಿಮಿಷ ಕಾಲ ಅಡ್ಡಿ ಆಗುತ್ತೆ ಆನಂತರ ಮೊದಲಿನ ಗವಾಕ್ಷ ಕಾಣ್ತಾ ಇದೆಯಲ್ಲ ಅಲ್ಲಿ ಪ್ರಖರವಾದ ಸೂರ್ಯನ ಬೆಳಕು ಚಿನ್ನದ ಬಣ್ಣದ